ಕಂಬಾಳಪಲ್ಲಿ ನಮ್ಮ ಊರಲ್ಲೇ ನಡೆದಿದ್ದು. ಕಂಬಾಳಪಲ್ಲಿ ನಡೆದಾಗ ಬೆಳಗ್ಗೆ 6 ಗಂಟೆಗೆ ವಾಕಿಂಗ್ ಬರ್ತೀನಿ, ಈ ಥರ ಕಂಬಾಳಪಲ್ಲಿಯಲ್ಲಿ ಸುಟ್ಟಾಕ್ಬಿಟ್ಟಿದ್ದಾರೆ 7 ಜನ ಅಂತ ಹೇಳಿದ್ರು. ಅದೇ ತಕ್ಷಣ ನಾನು ಒಬ್ಬನೇ ಹೊರಟೆ ಕಂಬಾಳಪಲ್ಲಿಗೆ. ಕಂಬಾಳಪಲ್ಲಿಗೆ ಹೋಗಿ ನೋಡ್ತೀನಿ, ಎಲ್ಲ 7 ಜನರು ಸುಟ್ಟೋಗ್ಬಿಟ್ಟಿದ್ದಾರೆ, ಕರಕಲಾಗ್ಬಿಟ್ಟಿದ್ದಾರೆ, ಶವ ಇಲ್ಲ, ಏನೂ ಇಲ್ಲ, ಮಲಗಿಸ್ಬಿಟ್ಟಿದ್ದಾರೆ. ನೋಡ್ತೀವಿ, ಕರಳು ಕಿತ್ಕೊಂಡ್ಬಂತು. ಏನು ಮಾಡೋದು, ಎತ್ತು ಮಾಡೋದು ಅಂತ ನಮಗೂ ದಿಕ್ಕು ತೋಚ್ತಾ ಇಲ್ಲ. ಅಷ್ಟು 7-8-10 ಗಂಟೆ ಅಷ್ಟೊತ್ತಿಗೆ ಇಡೀ ದಲಿತ ಸಂಘರ್ಷ ಸಂಸ್ಥೆ ಮುಖ್ಯವಾದ ಕಾರ್ಯಕರ್ತರೆಲ್ಲ ಬಂದರು. ಚಳವಳಿಯ ಪ್ರಾರಂಭದಿಂದ, ದಲಿತ ಸಂಘರ್ಷ ಸಮಿತಿಯ ಪ್ರಾರಂಭದಿಂದ ಸುಮಾರು 50 ವರ್ಷಗಳ ಕಾಲ ನಾವು ಮುನ್ನಡೆಸ್ಕೊಂಡು ಬಂದಿದ್ದೇವೆ. ನಾನು ಸಾಹಿತ್ಯಿಕವಾಗಿ ಈ ಪುಸ್ತಕದ ವಿಷಯವಾಗಿ ನಾವು ಪ್ರಸ್ತಾಪ ಮಾಡಲ್ಲ, ಯಾಕಂದರೆ ಸ್ನೇಹಿತರು ಪ್ರಸ್ತಾಪ ಮಾಡಿದ್ದಾರೆ ಪುಸ್ತಕದ ವಿಷಯದಲ್ಲಿ. ಚಳವಳಿ ಹಿನ್ನೆಲೆಯಲ್ಲಿ ಒಂದು 4 ಮಾತನ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಚಳವಳಿ ಪ್ರಾರಂಭದ ದಿನಗಳಲ್ಲಿ ಸಿದ್ಧಾರ್ಥ ಹಾಸ್ಟೆಲ್ ಮೈಸೂರಲ್ಲಿ 75, 76 ಅನಿಸುತ್ತೆ. ಆಗಿನ ಸಾಹಿತಿಗಳು, ಕಲಾವಿದರು, ಆಕ್ಟಿವಿಸ್ಟು ನಾವು ಎಲ್ಲ ಸೇರಿ 2 ಪ್ರಮುಖವಾದ ನಿರ್ಧಾರಗಳನ್ನು ತಗೊಂಡ್ವಿ. ಭಾಳ ಮುಖ್ಯವಾಗಿ ಮೊದಲನೇ ನಿರ್ಧಾರ ಅಂದರೆ, ದಲಿತರ ಮೇಲೆ ಎಲ್ಲೇ ಹಲ್ಲೆ, ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಸುಲಿಗೆ ನಡೆದ್ರೆ, ಅತ್ಯಾಚಾರ ನಡೆದ್ರೆ ಅದನ್ನು ವೈಯಕ್ತಿಕವಾಗಿ ಅಥವಾ ಸಾಮೂಹಿಕವಾಗಿ ಪ್ರತಿಭಟಿಸಬೇಕು ಅಂತ ಒಂದು ನಿರ್ಧಾರ ತಗೊಂಡ್ವಿ. ಆನಂತರ ಎಲ್ಲೇ ದಲಿತ ಚಳವಳಿಯ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಸಂಘಗಳು ಯಾವುದೇ ಹಳ್ಳಿಯಲ್ಲಿರಲಿ ಅವುಗಳನ್ನೆಲ್ಲನೂ ಒಟ್ಟುಗೂಡಿಸ್ಕೊಂಡು ಒಂದು ಚಳವಳಿಯಾಗಿ ನಾವು ಮುನ್ನಡೆಸೋದಂಥ ಒಂದು ಅಭಿಪ್ರಾಯಕ್ಕೆ ಬಂದ್ವಿ. ಈ ಎರಡೂ ಅಭಿಪ್ರಾಯಗಳನ್ನು ಸತತವಾಗಿ 50 ವರ್ಷಗಳ ಕಾಲ ನಾವು ಇದನ್ನು ಮುನ್ನಡೆಸ್ಕೊಂಡು ಬಂದಿದ್ದೀವಿ ಅಂದರೆ ತಪ್ಪಾಗಲ್ಲ. ಅಂದರೆ ಭಾಳ ಮುಖ್ಯವಾಗಿ ಇಡೀ ದೇಶದಲ್ಲಿ ಎಲ್ಲೇ ಹಲ್ಲೆ ದೌರ್ಜನ್ಯ ನಡೆದ್ರು, ಕೊಲೆ ನಡೆದ್ರು, ಆ ಇಶ್ಯೂಸನ್ನು ತಗೊಂಡು ಆ ಇಶ್ಯೂಸ್ ಹಿನ್ನೆಲೆಯಲ್ಲಿ ಬೀದಿ ನಾಟಕಗಳನ್ನು ಮಾಡಿಕೊಂಡು ಆ ಹಿನ್ನೆಲೆಯಲ್ಲಿ ಹಾಡುಗಳನ್ನು ಬರ್ಕೊಂಡು ಗೋ ಟು ವಿಲೇಜ್ ಕ್ಯಾಂಪೇನ್ ಅಂತ ತಗೊಂಡು ಪ್ರತಿ ವಿಲೇಜ್ಗೂ ಕೂಡ ಆ ಇಶ್ಯೂಸನ್ನು ತಲುಪಿಸಿರೋದು ದಿನಗಳುಂಟು. ಬೆಲ್ಚಿಯಲ್ಲಿ 78ರಲ್ಲಿ ಒಂದು ಘಟನೆ ನಡೆದ್ರೆ ಕೂಲಿ ಜಾಸ್ತಿ ಕೇಳಿದಕ್ಕೋಸ್ಕರ 11 ಜನನ ದಲಿತರನ್ನ ಸಾಯಿಸ್ಬಿಟ್ರೆ ಆ ಇಶ್ಯೂ ನಡೆಯೋ ಬಂದ ಸಂದರ್ಭದಲ್ಲಿ ತುಮಕೂರಲ್ಲಿ ನಾಮಚ್ಚಿನ ಮೇಲೆ 8 ದಿನಗಳ ಕಾಲ ಒಂದು ಅಧ್ಯಯನ ಶಿಬಿರವನ್ನು ನಡೆಸಿದ್ವಿ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸೈದ್ಧಾಂತಿಕವಾಗಿ ಸ್ಪಷ್ಟತೆ ಕಂಡುಕೊಳ್ಳುವಂಥ ಆ ಶಿಬಿರದಲ್ಲಿ ಈ ಬೆಲ್ಚಿ ನಾಟಕವನ್ನು ಡ್ರಾಮಟೈಸ್ ಮಾಡಿ ಸಿದ್ಧಲಿಂಗಯ್ಯನ ಹಾಡುಗಳನ್ನು ನಾವು ಇಂಬೈಬ್ ಮಾಡಿಕೊಂಡು ಇಡೀ ಹಳ್ಳಿ ಹಳ್ಳಿಗೆ ಜಾಥಾ ತಗೊಂಡು ಹೋದ್ವಿ ಆ ಬೆಲ್ಚಿ ನಾಟಕವನ್ನು.
ಹಾಗೆ ತಗೊಂಡೋಗುವಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಹಲ್ಲೆ ನಡೀತು ಕಾರ್ಯಕರ್ತರ ಮೇಲೆ, ಮೈಸೂರಲ್ಲೂ ಮತ್ತು KGF ಅಲ್ಲಿ. ಅಂದರೆ ಈ ಘಟನೆಗಳ ಮೂಲಕ ಚಳವಳಿಯನ್ನು ಕಟ್ಕೊಂಡು ಬಂದಿದ್ದೀವಿ ಅನ್ನೋದಕ್ಕೆ ಈ ಘಟನೆಯನ್ನು ನಾನು ಪ್ರಸ್ತಾಪ ಮಾಡಿದೆ. Subbu ಹೊಲೆಯರವರು ಹೇಳಿದಂತೆ ಕಂಬಾಳಪಲ್ಲಿ ನಮ್ಮ ಊರಲ್ಲೇ ನಡೆದಿದ್ದು. ಕಂಬಾಳಪಲ್ಲಿ ನಡೆದಾಗ ಬೆಳಗ್ಗೆ 6 ಗಂಟೆಗೆ ವಾಕಿಂಗ್ ಬರ್ತೀನಿ, ಈ ಥರ ಕಂಬಾಳಪಲ್ಲಿಯಲ್ಲಿ ಸುಟ್ಟಾಕ್ಬಿಟ್ಟಿದ್ದಾರೆ 7 ಜನ ಅಂತ ಹೇಳಿದರು. ಅದೇ ತಕ್ಷಣ ನಾನು ಒಬ್ಬನೇ ಹೊರಟೆ ಕಂಬಾಳಪಲ್ಲಿಗೆ. ಕಂಬಾಳಪಲ್ಲಿಗೆ ಹೋಗಿ ನೋಡ್ತೀನಿ, ಎಲ್ಲ 7 ಜನರು ಸುಟ್ಟೋಗ್ಬಿಟ್ಟಿದ್ದಾರೆ, ಕರಕಲಾಗ್ಬಿಟ್ಟಿದ್ದಾರೆ, ಶವ ಇಲ್ಲ, ಏನೂ ಇಲ್ಲ, ಮಲಗಿಸ್ಬಿಟ್ಟಿದ್ದಾರೆ. ನೋಡ್ತೀವಿ, ಕರಳು ಕಿತ್ಕೊಂಡ್ಬಂತು. ಏನು ಮಾಡೋದು ಎತ್ತು ಮಾಡೋದು ಅಂತ ನಮಗೂ ದಿಕ್ಕು ತೋಚ್ತಾ ಇಲ್ಲ. ಅಷ್ಟು 7-8-10 ಗಂಟೆ ಅಷ್ಟೊತ್ತಿಗೆ ಇಡೀ ದಲಿತ ಸಂಘರ್ಷ ಸಂಸ್ಥೆ ಮುಖ್ಯವಾದ ಕಾರ್ಯಕರ್ತರೆಲ್ಲ ಬಂದರು. ಚೀಫ್ ಮಿನಿಸ್ಟ್ರು SM Krishna ಬಂದ, ಹೋಮ್ ಮಿನಿಸ್ಟರ್ ಇದ್ದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದರು. ಅವ್ರನ್ನ ಕೇಳಿದೆ ನಾನು, ಇಂಗ್ಲೀಷಲ್ಲೇ ದಬಾಯಿಸಿ ಕೇಳಿದೆ, ನೀವು ಇದನ್ನು ಜುಡಿಷಿಯಲ್ ಎನ್ಕ್ವೈರಿಗೆ ಆರ್ಡರ್ ಮಾಡಬೇಕು ಅಂತ ಕೇಳಿದೆ. ಅದಕ್ಕೆ ನನಗೂ ಇಂಗ್ಲೀಷ್ ಬರುತ್ತೆ ಅಂತ SM Krishnappa ಅಂದರು, ಕೃಷ್ಣ ಅಂದರು. ಆ ಹಿನ್ನೆಲೆಯಲ್ಲಿ ನಮ್ಮ ಆ ಘಟನೆಯನ್ನು ಫೇಸ್ ಮಾಡಿ ನಾವು ಸಪ್ರೇಟ್ ಸೆಟಲ್ಮೆಂಟ್ಸನ್ನು ಕೇಳಿದಂಥ ಸಂದರ್ಭದಲ್ಲಿ ಚಿಂತಾಮಣಿ ಪಕ್ಕದಲ್ಲಿ ಮಿನಿ ಕಂಬಾಳಪಲ್ಲಿ ಅಂತ ಕೊಟ್ಟರು. ಆ ಕೇಸ್ ಆಯಿತು, ಸೆಷನ್ ಕೋರ್ಟಲ್ಲಿ ಬಿದ್ದೋಯ್ತು. ಸಾಕ್ಷಿಗಳೆಲ್ಲ ಕೂಡ ತಪ್ಪುದಾರಿಗೆ ಎಳೆದ್ಬಿಟ್ರು. ಅಲ್ಲಿನ ಮೇಲ್ಜಾತಿ ಮೇಲ್ವರ್ಗಗಳು ಜೈಲಲ್ಲಿದ್ದು ಆ ಕೊಲೆ ಕೇಸಲ್ಲಿ ಇದ್ದಂಥ ಕೌಂಟ್ರ್ ಕೇಸು ಇತ್ತು, ದಲಿತರ ಮೇಲೇನು ಕೇಸಿತ್ತು. ಅಲ್ಲಿ ಜೈಲಲ್ಲೇ ಸಮಾಧಾನ ಮಾಡಿಕೊಂಡು ಅವರು ನಮ್ಮ ಮೇಲೆ ಸಾಕ್ಷಿ ನೀವು ಹೇಳಬೇಡ, ನಿಮ್ಮ ಮೇಲೆ ಸಾಕ್ಷಿ ನಾವು ಹೇಳೋದು ಬೇಡ ಅಂತೇಳಿ ಒಂದು ಸಮಾಧಾನಕ್ಕೆ ಮತ್ತು ತಪ್ಪು ಸಾಕ್ಷಿಗಳು ಹೇಳಿಬಿಟ್ರು. ಅದು ಸೆಷನ್ ಕೋರ್ಟಲ್ಲಿ ಅಕ್ವಿಟ್ ಆಯಿತು. ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ಏನಾದರೂ ಮಾಡಬೇಕು, ಇದಕ್ಕೆ ಹೈಕೋರ್ಟ್ಗೆ ಹಾಕಿಸ್ಬೇಕು ಅಂತೇಳಿ ರವಿವರ್ಮ ಮುಂತಾದವ್ರನ್ನೆಲ್ಲ ಕರ್ಕೊಂಡು ಹೈಕೋರ್ಟ್ಗೆ ಹಾಕಿಸಿ ಸುಮಾರು 3-4 ವರ್ಷಗಳ ಕಾಲ ಅದನ್ನು ಫಾಲೋ ಅಪ್ ಮಾಡಿ ಮತ್ತೆ ಅದನ್ನು ಹೈಕೋರ್ಟಲ್ಲೂ ಕೂಡ ಅಕ್ವಿಟ್ ಆಯಿತು. ಆಗ ಮತ್ತೆ ಇದನ್ನು ಸುಪ್ರೀಂ ಕೋರ್ಟ್ಗೆ ಏನಾದರೂ ಮಾಡಿ ತಗೊಂಡು ಹೋಗ್ಬೇಕು ಅಂತ ಆಗಿನ ಜಡ್ಜಸ್ ಮನವೊಲಿಸಿ, ನಮ್ಮ ಸಿದ್ದರಾಮಯ್ಯನ ಮನವೊಲಿಸಿ ಎಲ್ಲರೂ ಒಂದು ಒಮ್ಮತಕ್ಕೆ ಬಂದು ಸುಪ್ರೀಂ ಕೋರ್ಟ್ಗೆ ಇವತ್ತು ಅಪೇಲ್ಡ್ ಆಗಿದೆ. ಸುಪ್ರೀಂ ಕೋರ್ಟ್ಗೆ ಅಪೀಲು ಅಡ್ಮಿಟ್ ಆಗಿದೆ. ಈಗಲೂ ಕೂಡ ಅದಕ್ಕೆ ಒಂದು ಲೈಫ್ ಇದೆ ಅಂತ ನಾನಾದರೂ ಭಾವಿಸ್ಕೊತೀನಿ. ಯಾಕಂದರೆ ಈ ಜುಡಿಷಿಯರಿ ವ್ಯವಸ್ಥೆ ಏನಿದೆ ಇದು ಒಂದು ಸಾಮಾಜಿಕವಾಗಿ ಘನತೆ ಗೌರವದಿಂದ ಮುನ್ನಡೆಸಬೇಕಾದಂಥ ಒಂದು ವ್ಯವಸ್ಥಿತವಾದಂಥ ಒಂದು ರೀತಿ ನೀತಿಯಲ್ಲಿ ಇಲ್ಲ ಅನ್ನೋದಕ್ಕೆ ಇದೊಂದು ಘಟನೆ ಸಾಕು. ಹೀಗಾಗಿ ಈ ಘಟನೆ ಹಿನ್ನೆಲೆಯಲ್ಲಿ ನಾವೆಲ್ಲವನ್ನು ಅನಲೈಸ್ ಮಾಡಿದ್ರೆ ಎಲ್ಲವೂ ನಮ್ಮನ್ನು ಕೈ ಬಿಟ್ಟಿರುವಂಥ ಒಂದು ವಾತಾವರಣವನ್ನು ನೋಡ್ತೀವಿ. ಹೀಗಾಗಿ Subbu holeyar ಎತ್ತಿರುವಂಥ ನಮ್ಮ ಅನೇಕ ಸ್ನೇಹಿತರು ಈ ಪುಸ್ತಕದಲ್ಲಿ ತಂದಿರುವಂಥ BK ಇರ್ಬೋದು, ಮಾಧವ್ ಇರ್ಬೋದು, ಸಿದ್ಧಲಿಂಗ ಇರ್ಬೋದು, ಈ ಎಲ್ಲ ಸ್ನೇಹಿತರ ಜೊತೆ ಸುಬ್ಬು ಇರ್ಬೋದು, ಈ ಎಲ್ಲ ಸ್ನೇಹಿತರ ಜೊತೆ ನಾನು ಒಡನಾಟ ಇಟ್ಕೊಂಡು ಪ್ರೀತಿ ವಿಶ್ವಾಸದಿಂದ ಚಳುವಳಿಗೆ ನಾವು ಬಂದಿದ್ದೀವಿ. ಅದಕ್ಕೆ ನಾವು ಈಗಿನ ಸಂದರ್ಭವನ್ನು ಅನಲೈಸ್ ಮಾಡಿದ್ರೆ ತುಂಬ ಕಷ್ಟಕರವಾದ ದಿನಗಳಲ್ಲಿದ್ದೀವಿ. ನಮಗೆ ಈ ಸೋಷಿಯಲ್ ಅನಿಹಿಲೇಷನ್ ಆಫ್ ಕಾಸ್ಟಲ್ಲಿ ಒಂದು ಮಾತು ಹೇಳ್ತಾರೆ ಅಂಬೇಡ್ಕರು, turn any direction you like, caste monster crosses in your path, you have no economic equality, you have no social equality until you kill this caste monster ಅಂತಾರೆ. ಹಾಗಾಗಿ ಕಾಸ್ಟ್ ಅನ್ನೋವಂಥದ್ದು ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ದಮನಕಾರಿ ನೀತಿ ಅನುಸರಿಸ್ಕೊಂಡ್ ಬಂದಿದೆ. ಈ ದಮನಕಾರಿ ನೀತಿಯನ್ನು ಈ 10-20 ವರ್ಷಗಳ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ನಾವು ಅನಲೈಸ್ ಮಾಡಿ ನೋಡಿದ್ರೆ, ಒಂದು ಸರ್ಕಾರವೇ ಮುಂದೆ ನಿಂತು ದಮನಕಾರಿ ನೀತಿ ಅನುಸರಿಸ್ತಾ ಇದೆ. ಹಾಗಾಗಿ ಇದು ಬುಲ್ಡೋಜರ್ ಸಂಸ್ಕೃತಿಯನ್ನು ತರ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಈ ಬುಲ್ಡೋಜರ್ ಸಂಸ್ಕೃತಿ ವಿರುದ್ಧ ಟ್ರೈಬಲ್ಸ್ ಮೇಲೆ ಹಲ್ಲೆ ನಡೆಸೋದು, ಪ್ಯಾರಾಮಿಲಿಟರಿ ಫೋರ್ಸ್ಗಳನ್ನು ಕಳಿಸಿ ಅವ್ರ ಮೇಲೆ ಸಾವು ಬರೋಂಗೆ ಅವ್ರನ್ನ ಕೊಲೆ ಮಾಡಿಸೋದು, ಈ ವ್ಯವಸ್ಥೆ ಇವತ್ತು ನೋಡ್ತಾ ಇದ್ದೀವಿ. ಅದಕ್ಕೆ ಮಾವರವರು ಒಂದು ಮಾತು ಹೇಳ್ತಾರೆ, ಕನಿಷ್ಠ 100 ವರ್ಷ ಅಧ್ಯಯನ ಮಾಡಿ ಆ ಚರಿತ್ರೆ ಆ ಸಮಾಜದ ಮೇಲೆ ಉಂಟು ಮಾಡಿರುವಂಥ ಪರಿಣಾಮಗಳನ್ನು ಪರಿಗಣನೆಗೆ ತಗೊಳ್ಳಿ, ಅದೇ ನಿಮ್ಮ ಕೇಂದ್ರ ಬಿಂದು ಅಂತ ಗುರುತಿಸಿ ಆ ಕೇಂದ್ರ ಬಿಂದುವನ್ನು ನೀವು ಟಾರ್ಗೆಟ್ ಮಾಡಿಕೊಂಡು ಹೊಡೆದ್ರೆ ಮಾತ್ರ ಸಕ್ಸಸ್ ಆಗ್ತೀರಿ, ಇಲ್ಲ ಅಂದರೆ ಇಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಈ 50 ವರ್ಷಗಳ ಹಿನ್ನೆಲೆಯಲ್ಲಿ ನಾವು ಚಳುವಳಿ ನಿಂತು ನೀರಾಗಿದೆ. ಈ ಚಳುವಳಿಯನ್ನು ಮತ್ತೆ ನಾವು ರಿಜುನಿವೇಟ್ ಮಾಡಬೇಕಾಗಿದೆ ಮತ್ತು ಸರಾಗವಾಗಿ ನೀರು ಹರಿಯೋ ಥರ ಮಾಡಬೇಕಾಗಿದೆ. ಇದಕ್ಕೆ Subbu holeyar ಈ ಪುಸ್ತಕ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಸಿದ್ಧಲಿಂಗನ ಹಾಡುಗಳು ಮತ್ತೆ ನಾವು ರಿಜುನಿವೇಟ್ ಮಾಡ್ಕೋಬೇಕಾಗುತ್ತೆ. ನಾವು ಮತ್ತೆ ಪ್ರಾರಂಭದ ದಿನಗಳನ್ನು ನೆನಪಿಸ್ಕೊಂಡು ಈ ಸರ್ಕಾರ ಏನು ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ, ಬುಲ್ಡೋಜರ್ ಸಂಸ್ಕೃತಿ ತರ್ತಾ ಇದೆ, ಡೆಮಾಕ್ರಸಿಯನ್ನು ಹಾಳು ಮಾಡ್ತಾ ಇದೆ, ದಮನಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ, ಇವುಗಳನ್ನು ನಾವು ರಿಯಲೈಸ್ ಮಾಡಿಕೊಂಡು ಮತ್ತೆ ನಾವು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಅದಕ್ಕೆ ಪೂರಕವಾದ ವಾತಾವರಣಕ್ಕೆ ನಮ್ಮ Subbu holeyar ಅವರ ಸಾಹಿತ್ಯ ನಮ್ಗೆ ಸಹಕಾರ ಆಗಲಿ ಅಂತ ನಾನು ಭಾವಿಸಿ, ಮತ್ತೆ ನಾವು ಒಂದು ಮೊನ್ನೆ ಡಿಸೆಂಬರ್ 6 ರಲ್ಲಿ ಚಾಲನಾ ಸಮಿತಿ ಅಂತ 7, 8, 10 ಸಂಘಟನೆಗಳು ಸೇರಿಕೊಂಡು 1 ಲಕ್ಷಕ್ಕೂ ಮೇಲ್ಪಟ್ಟು ಜನ ಸೇರಿಸಿ ಡೆಮಾಕ್ರಸಿ ಉಳಿಸ್ಬೇಕು ಅಂತ ಒಂದು ಸಾಂಸ್ಕೃತಿಕ ಪ್ರತಿಭಟನೆಯನ್ನು ಕರ್ನಾಟಕದಲ್ಲಿ ಮಾಡಿದ್ದೇವೆ. ಅದರ ಒಂದು ಅಪ್ಹೆಲ್ಡ್ ಮಾಡೋದಕ್ಕೆ ಈ ಯೂತ್ಸು ನೀವೆಲ್ಲ ಮುಂದೆ ನಿಂತಿದ್ದೀರಿ. ನಾನು ನಿಜವಾಗ್ಲೂ ಪ್ರಾರಂಭದ ದಿನಗಳು ನೆನಪಾಗುತ್ತೆ. ಈ ಪ್ರಾರಂಭದ ದಿನಗಳನ್ನು ನೆನಪು ಮಾಡಿದಂಥ ಈ ನಿಮ್ಮೆಲ್ಲರಿಗೂ ವಂದಿಸಿ ಚಳುವಳಿಯನ್ನು ಗಟ್ಟಿಯಾಗಿ ಮುನ್ನಡೆಸೋಣ ಅಂತ ಆಶಿಸಿ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.